ಹಾಯ್ ಫ್ರೆಂಡ್ಸ್, ಇದು ಸಂಡೇ Vlog. ಸಂಡೇ ನಾವು ಊಟ ಎಲ್ಲ ಮುಗಿಸಿ ಲಹರಿಗೂ ಮತ್ತು ಚಿನ್ಮಯಿಗೆ ಬಟ್ಟೆ ತರೋಣ ಅಂತ ಹೊರಟಿದ್ದೀವಿ. ಎಲ್ಲಿ ಅಂದರೆ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಬಗ್ಲುಗುಂಟೆಯಲ್ಲಿರೋ ವಿಶಾಲ್ ಮಾರ್ಟ್ಗೆ ಹೋಗಿ ಹಾಗೆ ಡೈಲಿ ವೇರ್ಗೆ ಬಟ್ಟೆ ತೆಗಿಬೇಕಾಯಿತು ಚಿನ್ಮಯಿಗೂ ಮತ್ತು ಲಹರಿಗೆ. ಸೊ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಮಾರ್ನಿಂಗೆ ಚಿಕನ್ ಸಾಂಬಾರು ಅನ್ನ ಮಾಡಿದ್ದೆ, ಅದೇ ಇತ್ತು. ಮಧ್ಯಾಹ್ನ ಊಟ ಮಾಡಿ ಹೊರಟ್ವಿ. ಚಿನ್ಮಯಿಗೆ ಊಟ ಮಾಡಿಸ್ಕೊಂಡು ಹಾಗೆ ನಾವೆಲ್ಲರೂ ಊಟ ಮಾಡಿ ಹೊರಟಿದ್ದೀವಿ. ಒಂದು ತ್ರೀ ಓ ಕ್ಲಾಕ್ ಆಗಿತ್ತು ಹೊರಡೋಷ್ಟರಲ್ಲಿ. ಸೊ ಹೊರಟಿದ್ದೀವಿ. ನಾನು ಚಿನ್ಮಯಿನ ಕರ್ಕೊಂಡು ಹೋಗ್ತಾ ಇರ್ತೀನಿ, ಹಾಗೆ ನಿಮ್ಮ ಜೊತೆ ಮಾತಾಡ್ಕೊಂಡು ಬರ್ತಾಯಿದ್ದೆ. ಬಟ್ ಯಾವುದೋ ಸಾಂಗ್ ಬಂದಿದೆ, ಎಲ್ಲೋ ಸಾಂಗ್ ಓಡ್ತಿತ್ತು, ಅದು ಬಂದುಬಿಟ್ಟಿದೆ. ಬೇಡ ಅಂದ್ಬಿಟ್ಟು ಕಟ್ ಮಾಡಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನಾವು ಹೋಗ್ತಾ ಇರ್ತೀನಿ ಬನ್ನಿ ಅಂದ್ಬಿಟ್ಟು ನಾನು ಚಿನ್ಮಯಿನ ಕರ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ದೆ. ತುಂಬ ಬಿಸಿಲಿತ್ತು. ನಮ್ಮನೆ ರೋಡಲ್ಲಿ ಹೇಗಿದ್ರು ನೆರಳು ಥರ ಇರುತ್ತೆ, ಸರಿ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಹಾಗೆ ಆದರೂ ಸ್ವಲ್ಪ ಸ್ವಲ್ಪ ಬಿಸಿಲು, ಅಪ್ಪ ಎಷ್ಟು ಬಿಸಿಲಿದೆ ಇವಾಗ ಆಚೆ ಅಂದರೆ ಆಚೆನೇ ಹೋಗೋಕ್ಕಾಗಲ್ಲ, ಅಷ್ಟು ಬಿಸಿಲು. ಚಿನ್ಮಯಿ ಪಾಪ ಟೋಪಿ ತಗೊಳೋದು ಮರ್ತೋದೆ. ಗಾಡಿ ಮೂರು ಗಂಟೆ ಆಗಿತ್ತಲ್ಲ, ಗಾಡೀಲಿ ಹೋಗೋದು ಗಾಳಿ ಬೀಸ್ತಿರುತ್ತೆ ಅಂದ್ಬಿಟ್ಟು ಹೋದ್ವಿ. ಆದರೂ ಸ್ವಲ್ಪ ಬಿಸಿಲು ಅಪ್ಪ ಸರಿ ಅಂದ್ಬಿಟ್ಟು ಬಂದರು. ನಾನು ಸ್ವಲ್ಪ ದೂರ ನಡ್ಕೊಂಡು ಹೋಗಿದ್ದೆ. ಚಿನ್ಮಯಿಗೆ ನೋಡಿ ಖುಷಿ, ಬಾ ಪಪ್ಪ ಅಂತ ಹೆಂಗೆ ಕರೀತಾನೆ. ಅವನಿಗೆ ಗಾಡೀಲಿ ಹೋಗಬೇಕು, ಆಚೆ ಕರ್ಕೊಂಡು ಹೋಗ್ತಾರೆ ಅಂದರೆ ಎಲ್ಲ ಗೊತ್ತಾಗುತ್ತೆ ಇವಾಗ ಅವನಿಗೆ. ಹೋಗೋವಾಗೂ ತೀಟೆ ನೋಡಿ, ಅವ್ರ ಅಪ್ಪನ ಕೂದಲು ಎಳೆಯೋದು, ಹೆಲ್ಮೆಟ್ ಎಳೆಯೋದು, ಈ ರೀತಿ ಮಾಡ್ತಾನೆ. ನಿಂತ್ಕೊಬೇಕು ಅವನು ನೋಡೋಕ್ಕೆ, ಗಾಡಿಗಳ್ನೆಲ್ಲ ಬರೋದನ್ನ ನೋಡೋಕ್ಕೆ. ಸರಿ ಅಂದ್ಬಿಟ್ಟು ನಿಲ್ಸ್ಕೊಂಡಿದ್ದೆ. ಮನೆ ಕಂಡ್ನಕ್ಕೆ ನಿದ್ದೆ ಬಂದರೆ ಮಾತ್ರ ಕುತ್ಕೊತಾನೆ, ಇಲ್ಲಾಂದರೆ ನಿಂತ್ಕೊಂಡೇ ಹೋಗಬೇಕು ಗಾಡೀಲಿ. ಸರಿ ಅಂದ್ಬಿಟ್ಟು ಹೊರಟಿದ್ವಿ. ಎಲ್ಲೋ ಹೋಗ್ತೀವಿ, ಅಲ್ಲಿ ಹೋದಾಗ ವಿಡಿಯೋ ಮಾಡ್ತೀನಿ. ಮತ್ತು ನಾನು ಮಾರ್ನಿಂಗು, ಸಾರಿ ಚಿನ್ಮಯ್ದು ಸೌಂಡ್ ಬರ್ತಾ ಇರ್ಬೋದು. ಮಾರ್ನಿಂಗ್ ನಾನು ಪೆಪ್ಪರ್ ಚಿಕನ್ಗೆ, ಸಾರಿ ಮಾರ್ನಿಂಗಲ್ಲ, ನಾವು ಹೊರಡೋವಾಗ ಕಬಾಬ್ಗೆ ಮ್ಯಾರಿನೇಟ್ ಮಾಡಿಟ್ಟೆ. ಅದು ಆ ವಿಡಿಯೋನ ನೋಡಿ ಯಾವ ರೀತಿ ಮಾಡಿಟ್ಟೆ ಏನು ಅಂತ. ಪೆಪ್ಪರ್ ಚಿಕನ್ ಕಬಾಬ್ ಮಾಡಿದ್ದೀನಿ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ಒಮ್ ಒಂದು ಹತ್ತು ಹನ್ನೊಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ಪುದೀನ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಅರ್ಧ ಟೇಬಲ್ ಸ್ಪೂನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ರುಬ್ಬಿಟ್ಕೊಂಡೆ. ನೀರನ್ನ ಮಾತ್ರ ನೋಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಮಸಾಲೆ ತೆಳ್ಳಗಾಗಬಾರ್ದು, ಗಟ್ಟಿಯಾಗಿರಬೇಕು. ಹಾಗಾಗಿ ನೀರನ್ನ ನೋಡಿಕೊಂಡು ನೀವು ರುಬ್ಕೊಳ್ಳಿ. ಸರಿ ಅಂದ್ಬಿಟ್ಟು ನಾನು ಇಷ್ಟು ಪೇಸ್ಟ್ ಮಾಡಿಕೊಂಡೆ. ನಾನಿಲ್ಲಿ ಕೋಳಿನ ಒಂದು ಕೆ ಜಿ ತಗೊಂಡಿದ್ದೀನಿ. ಒಂದು ಕೆ ಜಿ ಕೋಳಿಗೆ ಇಷ್ಟು ನಾನು ಈ ಇಷ್ಟು ಹಾಕ್ತಾ ಇರೋದು ಐಟಮ್ಸು ಇಷ್ಟಿಷ್ಟು ಅಂದ್ಬಿಟ್ಟು ಪೇಸ್ಟೆಲ್ಲ ಮಾಡಿದ್ದಾಯಿತು. ಆಮೇಲೆ ಪೆಪ್ಪರ್ ಚಿಕನ್ ಕಬಾಬ್ ಅಂದರೆ ಮೇಲೆ ಪೆಪ್ಪರ್ ಪೌಡ್ರ್ ಬೇಕಲ್ವ, ಸೊ ಅದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ತಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಉಗುರು ಬೆಚ್ಚ ಥರ ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿಕೊಂಡೆ. ಹಾಗೆ ಒಂದು ಕೆ ಜಿ ಚಿಕನ್ನ ಚೆನ್ನಾಗಿ ತೊಳೆದು ನೀರೆಲ್ಲ ಸೋಸಿಕೊಂಡಿದ್ದೀನಿ. ಅದಕ್ಕೆ ಪೇಸ್ಟ್ ಮಾಡಿಟ್ಟಿರೋಂಥ ಮಸಾಲೆ, ಒಂದು ಮೊಟ್ಟೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೆಣಸು ಪೌಡ್ರು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದೇ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು, ಒಂದು ಯಾ ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಒನ್ ಟೇಬಲ್ ಸ್ಪೂನಷ್ಟು ಮೈದಾ, ಒನ್ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಇಷ್ಟು ಹಾಕ್ಕೊಂಡು ಒಂದು ಮೂರು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು, ಹಾಗೆ ಒಂದು ಲೆಮನ್, ಒಂದು ನಿಂಬೆಹಣ್ಣು, ಇಷ್ಟು ನಿಂಬೆಹಣ್ಣು ರಸ ಒಂದು, ಸಾರಿ ನಾನು ಅರ್ಧ ಹೋಳು ಮಾತ್ರ ತೋರಿಸಿದ್ದೀನಿ. ಒಂದು ನಿಂಬೆಹಣ್ಣು ಹಾಕ್ಕೊಬೇಕು ಒಂದು ಕೆ ಜಿಗೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಿಂಬೆಹಣ್ಣು ರಸ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಮತ್ತೆ ಒಂದು ಗೆಡ್ಡೆನ ಸಿಪ್ಪೆ ತೆಗ್ದಂಗೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಮಧ್ಯಕ್ಕೆ ಹೋಳು ಮಾಡಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಮತ್ತು ಕಸೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಫಿಶ್ ಇದು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡೋಕ್ಕಿಟ್ಟೆ. ಸೊ ನಾನು ಬಂದಮೇಲೆ ಸಂಜೆಗೆ ಕಬಾಬ್ ಮಾಡ್ಕೊಂಡಿದ್ದೆ, ಮಾಡಿರಲಿಲ್ಲ. ನಾವು ಊಟ ಎಲ್ಲ ಮಾಡಿ ತಿಂದಮೇಲೆ ನಾನು ಕಲಸಿಟ್ಬಿಟ್ಟು ಹೋಗಿದ್ದು. ಓಕೆ ಫ್ರೆಂಡ್ಸ್, ಚಿನ್ಮಯ್ದು ಸ್ವಲ್ಪ ಸೌಂಡ್ ಬರ್ತಾ ಇರ್ಬೋದು, ಸಾರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವ್ನು ಎದ್ಬಿಟ್ಟ, ವಾಕರಲ್ಲಿ ಹಾಕಿದ್ದೀನಿ, ಆಡ್ತಾಯಿದ್ದೀನಿ, ಸೊ ಅದಕ್ಕೆ. ಓಕೆ, ಇಷ್ಟು ಕಲಿಸ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಟೇಸ್ಟ್ ಮಾತ್ರ ಚೆನ್ನಾಗಿ ಬಂದಿತ್ತು. ಮಾಡೋವಾಗ ಮತ್ತೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನಾನು ವಿಶಾಲ್ ಮಾರ್ಟ್ಗೆ ಬಂದ್ವಿ. ಇದು ಇರೋದು ಬಗ್ಲುಗುಂಟೆಯಲ್ಲಿ. ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಮಾರ್ಟಿಗೆ ಬರ್ತಾ ಇರೋದು ಬಟ್ಟೆ ತೆಗಿಯೋಕ್ಕೆ ಅಂತ. ನಾನು ಯಾವತ್ತೂ ಮಾರ್ಟ್ಗೆ ಹೋಗಿ ಬಟ್ಟೆ ಎಲ್ಲ ತೆಗೆಯೋದು ಬಂದು ಮಾಡಿಲ್ಲ. ನನ್ನ ಹಸ್ಬೆಂಡ್ ನೋಡಿದ್ರಲ್ಲ, ಸರಿ ಅಲ್ಲೇ ಹೋಗೋಣ, ಯಾವಾಗ್ಲೂ ಕಿಡ್ಸಲ್ಲೇ ಬಟ್ಟೆ ತೆಗಿತಿದ್ದಿದ್ದು. ಕಿಡ್ಸ್ ವೇರ್ ಅಂದಮೇಲೆ ಕಿಡ್ಸ್ ಅಂಗಡಿಲೇ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಬಟ್ಟೆ ಎಲ್ಲ ಕ್ವಾಲಿಟಿ ಸಖತ್ತಾಗಿರುತ್ತೆ ಅಂದ್ಬಿಟ್ಟು ಅಲ್ಲೇ ನನ್ನ ಮಕ್ಳಿಗೆ ತೆಗಿತಾ ಇದ್ದಿದ್ದು, ಲಹರಿಗೂ ಅಷ್ಟೇ ಚಿನ್ಮಯಿಗೂ ಅಷ್ಟೇ. ಸೊ ಇಲ್ಲಿ ತಗೊಳೋಣ, ಚೆನ್ನಾಗಿರುತ್ತೆ ನೋಡೋಣ ಅಂತ ನನ್ನ ಹಸ್ಬೆಂಡ್ ಕರ್ಕೊಂಬಂದರು. ಸರಿ ಅಂದ್ಬಿಟ್ಟು ಬಂದ್ವಿ. ನೋಡ್ತಾ ಇದ್ದೆ, ಸಖತ್ತಾಗಿತ್ತು. ಪ್ರೈಸೆಲ್ಲ ಏನು ಇಷ್ಟು ಕಮ್ಮಿನಾ ಅಂತ ನನಗೆ ಗೊತ್ತೇ ಅವತ್ತು ಮಾರ್ಟ್ ಅಂದಮೇಲೆ ಏನೋ ಒಂದು ದೊಡ್ಡದು ಒಂದು ಜಾಸ್ತಿ ಹಂಗೆ ಹಿಂಗೆ ಅಂದ್ಕೊಂಡಿದ್ದೆ, ಬಟ್ ಇಷ್ಟೊಂದು ಕಮ್ಮಿ ಪ್ರೈಸು ಅಂತ ಅವತ್ತೇ ನನಗೆ ಗೊತ್ತಾಗಿದ್ದು. ಚಿನ್ಮಯ್ ಬಟ್ಟೆ, ಚಿಕ್ಕ ಮಕ್ಳದು, ನಮ್ಮವು ಟಾಪ್ ಎಲ್ಲ ಕಮ್ಮಿ. ಚಿನ್ಮಯ್ ನೋಡಿ ಫುಲ್ಲು ಆಟ ಆಡೋಕೆ ಬಿಟ್ಬಿಟ್ಟಿದ್ರು. ಆಟ ಆಡ್ಕೊಂಡು ಅವನ ಪಾಡಿಗೆ ಅವನು ಕಾ ನೋಡಿ ಮಿರರ್ ಹತ್ರ ಹೋಗೋದು, ನೋಡ್ಕೊಳೋದು, ಈ ಥರ ಮಾಡ್ತಾಯಿದ್ದ. ಚೆನ್ನಾಗಿ ಅವನ ಪಾಡಿಗೆ ಅವ್ನು ಆಟ ಆಡ್ತಾಯಿದ್ದ. ನಾವು ಹಾಗೆ ಬಟ್ಟೆ ಪರ್ಚೇಸ್ ಮಾಡ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಅವ್ನ ಪಾಡಿಗೆ ಅವ್ನು ಆಟ ಆಡ್ತಿದ್ದ, ನಾನು ಹಾಗೆ ಬಟ್ಟೆ ಪರ್ಚೇಸ್ ಮಾಡಿದೆ. ಚಿನ್ಮಯ್ ಬಟ್ಟೆ ಅಂತೂ ಚಿಕ್ಕ ಮಕ್ಕಳದು, ಸೊ ತುಂಬ ಕಮ್ಮಿ, ಸಾಫ್ಟಾಗಿದೆ ಬಟ್ಟೆ, ತುಂಬ ಕಮ್ಮಿ. ಒಂದು ಸೆಟ್ಟು ಚಡ್ಡಿ, ಟಿ ಶರ್ಟು ಇವಕ್ಕೆಲ್ಲ ನೈಂಟಿ ನೈನ್ ರುಪಿ ಅಷ್ಟೇ. ಯಪ್ಪ, ನನಗೆ ಶಾಕು, ಏನು ಇಷ್ಟು ಕಮ್ಮಿನಾ ಅಂತ. ಯಪ್ಪ, ಒಂದು ಟೀ ಶರ್ಟ್ಗೆ ಎಲ್ಲ ಅಲ್ಲಿ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಕೊಡಬೇಕು. ನಾನು ಚಿನ್ಮಯಿಗೆ ಇಕ್ಕೊಂಬಂದಿರೋ T shirt four hundred kids ಅಂಗಡೀಲಿ. But ಇಲ್ಲಿ ಇಷ್ಟು ಕಮ್ಮಿನಾ ಅಂತ, ಸಾಫ್ಟಾಗೇ ಇದೆ ಬಟ್ಟೆ, ಬಟ್ ಇಷ್ಟೊಂದು ಕಮ್ಮಿನಾ ಹೇಗೆ ಏನು ಅಂತ ನನಗೆ ಅರ್ಥ ಆಗಲಿಲ್ಲ. ಸರಿ ಅಂದ್ಬಿಟ್ಟು ತಗೊಂಡೆ, ಎಷ್ಟೊಂದು ಜೊತೆ ತಗೊಂಡೆ, ಕಮ್ಮಿ ಅಂದ್ಬಿಟ್ಟು ತುಂಬ ಒಂದು ಏಳು ಎಂಟು ಜೊತೆನೇ ತೊಗೊಂಡೆ ಚಿನ್ಮಯ್ಗೆ, ಲಹರಿಗೊಂದು ಮೂರು ಜೊತೆ ತೊಗೊಂಡೆ. ಇಷ್ಟು. ಅವನಿಗೆ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ಈ ಥರ ಫುಲ್ ತೊಳಕ್ಕೆ ತುಂಬ ಕಷ್ಟ ಪಾಪ ಸೆಕೆ. ಹಾಗಾಗಿ ಟೀ ಶರ್ಟ್ ಆಫ್ ತೋಳು ಟೀ ಶರ್ಟ್ಗಳು ಜಾಸ್ತಿ ತೊಗೊಂಡಿದ್ದು. ಸರಿ ಅಂದ್ಬಿಟ್ಟು ತೊಗೊಂಡ್ವಿ. ಬಿಲ್ ಮಾಡಿಸ್ತಾ ಇದ್ದೀವಿ. ಒಂದೊಂದೇ ತೆಗಿತಾ ಹೋದರೆ ಎಷ್ಟೊಂದು ತೊಗೊಂಡ ಅನಿಸ್ತು ಅಪ್ಪ. ಸರಿ ಅಂದ್ಬಿಟ್ಟು ಬಿಲ್ಲು ಮಾಡಿಸಿದ್ವಿ. ಬ್ಯಾಗ್ ತಂದಿರ್ಲಿ, ಬ್ಯಾಗ್ ತಂದಿದ್ದು ಸರೋಯ್ತು. ಹೆಂಗೋ ಬ್ಯಾಗ್ ತರಬೇಕಲ್ಲಿ, ನಾವು ಹೆಂಗೋ ಬ್ಯಾಗ್ ತಂದಿದ್ವಿ. ಒಂದು ಬ್ಯಾಗಿಗೆಲ್ಲ ಇಕ್ಕೊಂಡು ಅಲ್ಲೇ ಜ್ಯೂಸ್ ಎಲ್ಲ ಕುಡ್ದು, ಅಮ್ಮ ಜ್ಯೂಸ್ ಬೇಕು ಅಂದರೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ತೊಗೊಂಡ್ಲು ಅವಳು. ಅಪ್ಪ ಅದು ಸಖತ್ತು ಬಾಯಾರಿಕೆ, ಬಿಸಿಲು ಅಪ್ಪ. ಈ ಚಿಕನ್ ಬೇರೆ ತಿಂದ್ಬಿಟ್ರೆ ಅದರಲ್ಲೂ ಎಷ್ಟು ಬಾಯಾರಿಕೆ ಅಪ್ಪ ಕೆಟ್ಟೆ. ಸರಿ ಅಂದ್ಬಿಟ್ಟು ಅಲ್ಲೇ ಇತ್ತು ಮಾರ್ಟ್ ಹತ್ರನೇ ಐಸ್ ಕ್ರೀಮ್ ಪಾರ್ಲರು ಇತ್ತು. ಸೊ ಅಲ್ಲಿ ಐಸ್ ಕ್ರೀಮ್ ತಿಂದ್ಕೊಂಡು, ಅಮ್ಮಗೆ ವೈಟ್ ಬೇಕು ನನಗೆ ಅಂತಾಳೆ ಅವಳು. ಎಲ್ಲೋದ್ರೂ ಅಷ್ಟೇ, ಬೇರೆ ಯಾವುದು ಫ್ಲೇವರ್ ಕೇಳಲ್ಲ, ವೈಟ್ ಅಂತಾಳೆ. ಅಂದರೆ ವೆನಿಲಾ, ವೆನಿಲಾ ಐಸ್ ಕ್ರೀಮ್ ಬೇಕು. ನಾನು ಫಸ್ಟೆಲ್ಲ ತುಂಬ ಇಷ್ಟಪಡ್ತಿದ್ದೆ ವೆನಿಲಾನೇ, ಈಗೆಲ್ಲ ಬಟರ್ ಸ್ಕಾಚ್ ಇಷ್ಟಪಡ್ತೀನಿ. ಅಮ್ಮು ವೆನಿಲಾನೇ ತೊಗೊಂಡು ಅಂತ ನಾನು ವೆನಿಲಾನೇ ತೊಗೊಂಡು ಐಸ್ ಕ್ರೀಮ್ ತಿಂದ್ಕೊಂಡು, ನನ್ನ ಹಸ್ಬೆಂಡ್ ಏನು ತಿನ್ನಲ್ಲ, ಅವ್ರಿಗೆ ಬೇಡ ಅಂದರು. ಸರಿ ಅಂದ್ಬಿಟ್ಟು ನಾವಿಬ್ಬರು ತಿಂದ್ಕೊಂಡು, ಚಿನ್ಮಯ್ ನೋಡಿ ಎಷ್ಟು ಹಠ ಮಾಡ್ತಾನೆ. ಅವನಿಗಂತೂ ಇವಾಗ ನಾವು ಏನು ತಿನ್ನೋದ್ರು ಅವನಿಗೂ ಬೇಕು, ಅವ್ನು ಅವನಿಗೂ ತಿನ್ನಿಸ್ಬೇಕು. ತಿನ್ನಿಸ್ದಂಗೆ ಏನಾದರೂ ನಾವು ತಿಂದ್ವಿ ಅಂದರೆ ಒದೆ ಬೀಳ್ತವೆ ಈ ರೀತಿ. ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಹೊರಟ್ವಿ. ಅಲ್ಲಿ ನಿಂತಿರೋರು ನೋಡ್ತಾಯಿದ್ರು, ಏನು ಹಿಂಗೆ ತಿನ್ನಿಸ್ತಾರೆ ಮಗುಗೆ ಅಂತ. ನಾವು ಏನು ಮಾಡೋದು ತಿನ್ನೋವಾಗ, ಇವಾಗ ಬೇರೆ ಸಮ್ಮರ್ ಅಲ್ವ, ನಾನು ರೂಢಿ ಮಾಡ್ತಾಯಿದ್ದೀನಿ. ಹಾಗೆ ಕೋಲ್ಡ್ ವಾಟರೆಲ್ಲ ರೂಢಿ ಮಾಡಿದ್ದೀನಿ, ಅವನಿಗೆ ಕೋಲ್ಡ್ ವಾಟರೇ ಕುಡ್ಸೋದೀಗ. ಹಾಗೆ ಐಸ್ ಕ್ರೀಮನ್ನು ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀನಿ ಅಷ್ಟೇ. ನಾನು ಜಂಕ್ ಫುಡ್ಡೆಲ್ಲ ಏನು ಅಷ್ಟು ತಿನ್ನಿಸಲ್ಲ ಅವ್ನಿಗೆ, ಹೀಗೇ ಐಸ್ ಕ್ರೀಮ್ ಒಂದು ಸ್ವಲ್ಪ ತಿನ್ನಿಸ್ದೆ ಅಷ್ಟೇ. ಸರಿ ಅಂದ್ಬಿಟ್ಟು ಅಲ್ಲೆಲ್ಲ shopping ಮಾಡಿಕೊಂಡು, ಮತ್ತು ನಾನು ಅಮ್ಮಗೆ ಅಲ್ಲಿ ಹಬ್ಬಕ್ಕೆ ಬಟ್ಟೆ ತೊಗೊಳಕ್ಕಾಗಲಿಲ್ಲ, ಇಲ್ಲಿ ಅಲ್ಲಿ ಹಬ್ಬಕ್ಕೆ ಬಟ್ಟೆ ತಗೊಂಡಿಲ್ಲ, ಡೈಲಿ ವೇರ್ಗೆ ಮಾತ್ರ ತೊಗೊಂಡು ಹಬ್ಬಕ್ಕೆ ಚಿನ್ನ ಲಹರಿಗೆ ಲಂಗ ಬ್ಲೌಸ್ ತೊಗೊಳೋಣ ಅಂತ. ಲಂಗ ಬ್ಲೌಸ್ ನಾನು ಯಾವಾಗಲೂ ಇಲ್ಲೇ ಲಂಗ ಬ್ಲೌಸ್ ತೊಗೊಳೋದು. ಅವಳಿಗೊಂದು ಆರು ಏಳು ಜೊತೆ ಲಂಗ ಬ್ಲೌಸ್ ತೊಗೊಂಡಿದ್ದೀನಿ ನಾನು ಇದುವರೆಗೂ ಇದೇ ಶಾಪಲ್ಲೇ ತೊಗೊಳೋದು. ಇದು ಸಹ ಬಗ್ಲುಗುಂಟೆಯಲ್ಲೇ ಇರೋದು. ನಾನು ಇಲ್ಲೇ ಅವಳಿಗೆ ಲಂಗ ಬ್ಲೌಸ್ನ ತೊಗೊಳೋದು. ಇಲ್ಲಿ ಸ್ಟಿಚ್ಚು ಸಹ ಮಾಡಿಕೊಡ್ತಾರೆ, ನಾವೇ ತಂದು ಕೊಟ್ಟರೆ ಬಟ್ಟೆನ ಸ್ಟಿಚ್ಚು ಮಾಡಿಕೊಡ್ತಾರೆ, ನಾವು ಯಾವ ರೀತಿ ಡಿಸೈನ್ ತೋರಿಸ್ತೀವೋ ಆ ರೀತಿ. ಸರಿ ಅಂದ್ಬಿಟ್ಟು ಲಂಗ ಬ್ಲೌಸು ತೊಗೊಂಡು, ಚಿನ್ಮಯ್ಗೆ ತೊಗೊಂಡ್ಲಿಲ್ಲ, ಅಮ್ಮಗೊಂದು ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಬರ್ತಾ ಹಾಲು ಎಲ್ಲ ತೊಗೊಂಬಂದಿದ್ವಿ, ನಾಳೆಗೆ ಬೇಕಲ್ಲ ಅಂದ್ಬಿಟ್ಟು ಅದು ನಾಳೆಗೆ. ಸರಿ ಅಂದ್ಬಿಟ್ಟು ನಾನು ಒಂದು ತೊಗೊಂಡ್ರೆ ಒಂದು ಫ್ರೀ, ಅದು ಏನದು ಕರ್ಚೀಫು. ಸೊ ಅದೆರಡು ಬಾಕ್ಸ್ ಕರ್ಚೀಫು, ಹಾಗೆ ಒಂದು ಹ್ಯಾಂಡ್ ಟವಲ್ ಥರ ಮೂರು ಬಂದಿತ್ತು, ಅದು ಸೆಟ್ ಆಫ್ ಮೂರು ಅದೊಂದು, ಹಾಗೆ ಸೆ ಬಾಚಿನ್ಗೆ ಸೆಟ್ಟು, ಆಮೇಲೆ ಒಂದು ಶರ್ಟ್, ಚಿನ್ಮಯ್ಗೆ ಶರ್ಟ್ ಚೆನ್ನಾಗಿದೆ ಕ್ಯೂಟಾಗಿ, ನಂಗೆ ಶರ್ಟ್ ತುಂಬ ಇಷ್ಟ. ಹಾಗೆ ಒಂದು ಸೆಟ್ಟು ಟೀ ಶರ್ಟು ಪ್ಯಾಂಟ್ ಅದೊಂದು, ಒಂದೆರಡು ಚಡ್ಡಿ, ಇವೆಲ್ಲ ಕಮ್ಮಿ ರೀ, ಒಂದು ನೈಂಟಿ ನೈನ್ ರುಪೀಸ್ ಅಷ್ಟೇ ಇವು. ಇವು ಸೆಟ್ ತೋರಿಸ್ತೀನಿ ಅದು. ಅಮ್ಮಗೆ ಆಮೇಲೆ ಸಮ್ಮರ್ ಇರೋದ್ರಿಂದ ಅವಳಿಗೊಂದು ಕಾಟನ್ ಫ್ರಾಕ್ಗಳು ಒಂದು ಮೂರು ಜೊತೆ, ಹಾಗೆ ಚಡ್ಡಿ ಪ್ಯಾಂಟ್ಗಳು, ಸೆಟ್ಟು ಇವು ಇಷ್ಟು ಎಷ್ಟೊಂದು ಸೆಟ್ಟೇ ತಗೊಂಡಿದ್ದೆ ಅವನಿಗೆ. ನೋಡಿ ಈ ಥರ ಸೆಟ್ಟು, ಟೀ ಶರ್ಟು ಚಡ್ಡಿ ಈ ಥರ ಇರೋವು ಹಾಕೋಕ್ಕೆ ಮನೆ ಹತ್ರ. ಸೊ ಇಂಥವು ಅವನಿಗೆ ಟೀ ಶರ್ಟ್ಗಳು ಫುಲ್ ತೋಳಿದ್ದ, ಆಫ್ ಇರಲಿಲ್ಲ. ಇವಾಗ ಸೆಕೆ ಬೇರೆ ಅಲ್ವಾ, ಫುಲ್ ತೋಳು ಹಾಕಿರೋಕ್ಕಾಗಲ್ಲ. ಅವನಿಗೆ ಬನೀನಲ್ಲೇ ಹಾಕಿರ್ತೀನಿ, ಅವ್ನಿಗೆ ಯಾವಾಗಲೂ ಬನೀನ್ ಥರದ್ದೇ. ಆ ಥರ ಒಂದೆರಡು ಪ್ಯಾಂಟು ಚಡ್ಡಿ, ಹಾಗೆ ಚಿನ್ ಲಹರಿಗೂ ಅಷ್ಟೇ ಸಮ್ಮರ್ ಅಲ್ವಾ, ಸೊ ಈ ಥರ ಒಂದು ಲಂಗಗಳು ಇತ್ತು. ಟಾಪ್ ಸಖತ್ತಾಗಿತ್ತದು, ಜೀನ್ಸ್ ಪ್ಯಾಂಟ್ ಹಾಕೋಕ್ಕೆ ಚೆನ್ನಾಗಿತ್ತು, ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋಕ್ಕೆ ಚೆನ್ನಾಗಿತ್ತು ಅಂತ ಅಮ್ಮಗೆ ಅದೊಂದು ಟಾಪ್ ತಗೊಂಡೆ. ಹಾಗೆ ಅವಳಿಗೆ ಪ್ಯಾಂಟು, ನೈಟ್ ಪ್ಯಾಂಟ್ಗಳು ಈ ಥರ ನೋಡಿ ಇದೆ. ಅಮ್ಮಗೆ ಒಂದು ಮೂರು ಜೊತೆ ತಗೊಂಡೆ ಆ ಥರ. ಆಮೇಲೆ ಇದು ಅಷ್ಟೇ ಅಮ್ಮಗೆ ಟೀ ಶರ್ಟು ಮತ್ತು ಜೀನ್ಸ್ ಪ್ಯಾಂಟ್ ತಂದೆ ಚಿನ್ಮಯಿಗೆ, ಶರ್ಟ್ ಹಾಕೋಕ್ಕೆ ಚೆನ್ನಾಗಿ ಕಾಣ್ತಾನೆ ಅಂದ್ಬಿಟ್ಟು. ನೋಡಿ ಇದು ಅಷ್ಟೇ ಚಿನ್ಮಯಿಗೆ, ಇದು ಅಮ್ಮಗೆ ಪ್ಯಾಂಟ್. ಹಾಗೆ ಇಷ್ಟು ಪಾಪವ್ರಿಗೆ ಇಷ್ಟು ತಗೊಂಡೆ. ಹಾಗೆ ಲಹರಿಗೆ ಯಾವ್ದು ತಗೊಂಡೆ ಲಂಗ ಬ್ಲೌಸು ಅಂತ ಹೇಳ್ತೀನಿ ನೋಡಿ. ಎಮ್ ಎಮ್ ಕಲೆಕ್ಷನ್ ಅಂತ ಬಗ್ಲುಗುಂಟೆಲಿರೋದು, ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಡ್ರೆಸ್ಸಸ್ಸು ಅಷ್ಟೇ ಸಖತ್ತಾಗಿರುತ್ತೆ. ಬನಾರಸಲ್ಲೆಲ್ಲ ಸಿಗುತ್ತೆ. ನಾನು ಬನಾರಸ್ ತಗೊಳ್ಳಿಲ್ಲ, ಕಾಟನ್ ತಗೊಂಡೆ. ಯಾವಾಗಲೂ ಬನಾರಸ್ಸೇ ತೊಗೊತೀನಿ, ಸೊ ಕಾಟನ್ ಚೆನ್ನಾಗಿರುತ್ತೆ. ಅದರಲ್ಲೂ ಇದೊಂಥರ ಚೆನ್ನಾಗಿತ್ತು ಡಿಸೈನು, ನನಗಿಷ್ಟ ಆಯಿತು. ಸೊ ಇದೇ ತಗೊಂಡೆ. ಗ್ರೀನ್ ಕಲರ್ ನೋಡ್ತಿದ್ನಲ್ಲ, ಅದು ಇಷ್ಟ ಆಗಿತ್ತು. ಬಟ್ ಗ್ರೀನ್ ಕಲರ್ ಅವಳಿಗೆ ಬೇಡ, ಯಾವಾಗಲೂ ಅವಳಿಗೆ ತಗೊಂಡಿದ್ದೀನಿ, ಗ್ರೀನ್ ಹಾಕ್ಕೊಂಡಿದ್ದಾಳೆ ಆಲ್ಮೋಸ್ಟು. ಅದಕ್ಕೆ ನನಗೆ ಈ ಥರ ಇಷ್ಟ ಆಯಿತು, ಸೊ ಇದೇ ಥರ ತಗೊಂಡೆ, ಚೆನ್ನಾಗಿದೆ. ಲಂಗ ದೋಣಿ ತೊಗೊಳೋಣ ಅಂತ ಹೋದೆ, ಬಟ್ ಬೇಡ ಅಂದ್ಬಿಟ್ಟು ಅಲ್ಲಿ ಬೇರೆ ಅಷ್ಟು ಬಟ್ಟೆ ತೊಗೊಂಡೆ. ಲಂಗ ದೋಣಿ ಇನ್ನೂ ಕಾಸ್ಟ್ಲಿ ಹೇಳಿದ್ರು, ಬೇಡ ಅಂದ್ಬಿಟ್ಟು ಮಾಮೂಲಿ ಲಂಗ ಬ್ಲೌಸ್ ತೊಗೊಂಡೆ. ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಬಂದಿದ ತಕ್ಷಣವೇ ಚಿನ್ಮಯಿಗೆ ಸರಿ ಮಾಡಿ ತಿನ್ನಿಸಿ, ಆಮೇಲೆ ಸಾಂಬಾರಿತ್ತು, ಬೆಳಗ್ಗೆನೆ ಕೋಳಿ ಸಾರು ಮಾಡಿದ್ನಲ್ಲ ಅದಿತ್ತು, ಅದಕ್ಕೆ ಮುದ್ದೆ ಮಾಡಿ ಅನ್ನ ಮಾಡಿ ಚಿನ್ಮಯಿಗೆ ರಾಗಿ ಸರಿ ಮಾಡಿ ತಿನ್ನಿಸಿ ಕಬಾಬನ್ನ ಕಲಸಿಟ್ಟಿದ್ನಲ್ಲ ಅದನ್ನು ಮಾಡ್ತಾಯಿದ್ದೀನಿ ನೋಡಿ. ಟೇಸ್ಟ್ ಚೆನ್ನಾಗಿತ್ತು, ಸಖತ್ತಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ ಕೇಳಿ ಮಾಡಿಸ್ಕೊಂಡು ತಿಂದಿರೋದು ಫಸ್ಟ್ ಟೈಮ್ ಇದು ಕಬಾಬ್ನ. ನಾನು ಯಾವಾಗಲೂ ಒಂದೇ ಥರ ಮಾಡ್ತಿದ್ದೆ, ಬಟ್ ಇವಾಗ ಇವಾಗ ಹೊಸ ಹೊಸ್ದಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊನ್ನೆ ಪುದೀನ ಕಬಾಬೆಲ್ಲ ಮಾಡಿದ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಲ್ಲ ನಾನು ಸಖತ್ತಾಗಿ ಬಂದಿರೋವೆ ನಿಮ್ಮ ಜೊತೆ ಶೇರ್ ಮಾಡೋದು, ಬಟ್ ಯಾವುದನ್ನು ಚೆನ್ನಾಗಿ ಬರಲಿದ್ದೆಲ್ಲ ಮಾಡೋಕ್ಕೋಗಲ್ಲ. ಮಾತ್ರ ಟೇಸ್ಟ್ ಸಖತ್ತಾಗಿ ಬಂದಿತ್ತು ರೀ. ಬೇಕಾದ್ರೆ ಮಾಡಿಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ, ಬೇಕಾದ್ರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಬಟ್ ಯಾವ ರೀತಿ ಮಾಡಿದ್ವೋ ಅದೇ ಥರ ಮಾಡಿ. ಇನ್ನೊಂದು ಏನಂದರೆ ಪೇಸ್ಟಿಗೆ ಮಾತ್ರ ನೀರು ಜಾಸ್ತಿ ಹಾಕಿ ಕಲ್ಸೋಕೆ ಹೋಗ್ಬೇಡಿ, ನೀರು ನೀರಾಗೋದ್ರೆ ಎಣ್ಣೆಯಲ್ಲಿ ಮಸಾಲೆ ಎಲ್ಲ ಬಿಟ್ಕೊಳೋ ಚಾನ್ಸಸ್ ಇರುತ್ತೆ ಅನಿಸುತ್ತೆ. ಸೊ ನಾವು ಹೇಳ್ದಂಗೆ ಕರೆಕ್ಟಾಗಿ ಅದೇ ಥರ ಮಾಡಿದ್ರೆ ಖಂಡಿತವಾಗ್ಲೂ ಸಖತ್ತಾಗಿ ಬರುತ್ತೆ ಟೇಸ್ಟು. ಆ ಮೆಣಸಿನ್ಕಾಯಿ, ಆ ಕರಿಬೇವೆಲ್ಲ ಕರಿದಿರೋದು ವಾವ್, ಏನು ಸಖತ್ತು ಅಂತೀರ. ಸರಿ ಅಂದ್ಬಿಟ್ಟು ನಾನು ಎರಡು ಲೆಗ್ ಪೀಸ್ ಹಾಕ್ಸ್ಕೊಂಬಂದಿದ್ರು, ಸಖತ್ತಾಗಿತ್ತು ತಿನ್ನೋಕ್ಕೆ ಮಾತ್ರ. ಆಮೇಲೆ ಇನ್ನೊಂದೇನೆಂದರೆ ಚಿಕನ್ನು ಯಾವತ್ತೇ ಆಗಲಿ ಒಂದು ಎರಡು ಕೆ ಜಿ ಮೇಲಿರೋದನ್ನ ತಗೊಂಡು ಕಬಾಬ್ ಮಾಡಬೇಡಿ, ನಾರು ನಾರಾಗುತ್ತೆ. ಸೊ ಒಂದೂವರೆ ಕೆ ಜಿ ಒಂದು ನಾನ್ನೂರು ಈ ಥರ ಇರೋದನ್ನ ನೋಡಿಬಿಟ್ಟು ತೊಗೊಂಡು ಮಾಡಿ. ಅದು ಟೆಂಡರ್ ಚಿಕನ್ ಥರನೇ ಇರುತ್ತೆ, ಸಖತ್ತಾಗಿರುತ್ತೆ, ಸಾಫ್ಟಾಗಿ ಜ್ಯೂಸಿಯಾಗಿ ಸೂಪರಾಗಿ ಬರುತ್ತೆ, ನಾರಾಗಲ್ಲ ತಿನ್ನೋಕ್ಕೆ. ಹಾಗಾಗಿ ಸೊ ಎಲ್ಲ ಕಬಾಬ್ ಮಾಡಿದಾದಮೇಲೆ ತೋರಿಸ್ತೀನಿ ಯಾವ ರೀತಿ ಮಾಡಿದೆ ಅಂತ. ಕರಿಯೋದೆಲ್ಲ ಇನ್ನೇನು ಮಾಮೂಲಿ ಯಾವ ರೀತಿ ಕಬಾಬೆಲ್ಲ ಮಾಡೋದು ನಿಮ್ಗೆ ಗೊತ್ತೇ ಇರುತ್ತೆ, ಅದೇ ಥರ ಕರ್ದು ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಕಬಾಬ್ ಮಾಡಿ. ಯಾವತ್ತೇ ಆಗಲಿ ಜೋರಾಗಿ ಉರಿ ಕೊಟ್ಟು ಮಾಡೋಕ್ಕೋದ್ರೆ ಮೇಲೆಲ್ಲ ಬೆಂದೋಗುತ್ತೆ, ಒಳಗಡೆ ಎಲ್ಲ ಮಸಾಲೆ ಇರುತ್ತಲ್ಲ ಅದೆಲ್ಲ ಆಗಾಗಿರುತ್ತೆ, ತಿನ್ನೋಕ್ಕಷ್ಟು ಒಂಥರ ಆಗುತ್ತೆ. ಸೊ ಯಾವತ್ತೇ ಆಗಲಿ ಎಣ್ಣೆ ಚೆನ್ನಾಗಿ ಕಾಯಿಸಿ ಒಂದೊಂದಾಗಿ ಬಿಟ್ಟು ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕಬಾಬ್ನ ಬೇಯಿಸ್ಕೊಳ್ಳಿ ಚಿಕನ್ನ. ಸೊ ಚೆನ್ನಾಗಿ ಬೆನ್ ಬೇಯುತ್ತೆ, ಜ್ಯೂಸಿಯಾಗಿ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಮುದ್ದೆ ಸಾಂಬಾರು ಎಲ್ಲ ರೆಡಿ ಇತ್ತು. ಕಬಾಬ್ ಮಾಡ್ಕೊಂಡು ಊಟ ಮಾಡಿದ್ದಷ್ಟೇ. ಲಾಸ್ಟಿಗೆ ತೋರಿಸ್ತೀನಿ ಯಾವ ರೀತಿ ಆಗಿತ್ತು ಅಂತ.
It helps the speaker lead his audience.
ಕಬಾಬೆಲ್ಲ ಮಾಡಿದ್ದಾಯಿತು ನೋಡಿ. ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಿದೆಯೋ ತಿನ್ನೋಕ್ಕೂ ಅಷ್ಟೇ ಸಖತ್ತಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನನ್ನ ಹಸ್ಬೆಂಡ್ ಕೊಟ್ಟೆ ತಿನ್ನಿ ಅಂತ, ತಿಂದ್ಬಿಟ್ಟು ಹೇಳ್ತಿದ್ದಾರೆ ಸಖತ್ತಾಗಿತ್ತು ಅಂತ. ಅವ್ರಿಗೂ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಆ pepper wow super. Okay friends, ಅವತ್ತಿನ Vlog ಇಷ್ಟ ಇದಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತೋ ಒಂದು ಲೈಕ್, ಶೇರ್, ಕಮೆಂಟ್. ಬಾಯ್.